ನಮಸ್ಕಾರ ವೀಕ್ಷಕರೇ, ಕಾನೂನು ಅರಿವು ನೆರವು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಡಿವೋರ್ಸ್ ಮತ್ತು ಮೇಂಟೆನೆನ್ಸ್ ಈ ಎರಡೂ ವಿಚಾರಗಳ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀವಿ. ಈಗ ಡಿವೋರ್ಸ್ ಕೇಸಸ್ ಜಾಸ್ತಿ ಆಗ್ತಾ ಇದೆ, ಅದು ಒಂದು ದೊಡ್ಡ ದುರಂತ ಅಂತ ಹೇಳ್ಬೋದು. ಆಮೇಲೆ ಯಾಕೆ ಡಿವೋರ್ಸ್ ಆಗ್ತಾ ಇದೆ, ಅದರ ರೀಸನ್ಗಳು ಬಹಳ ಸಿಲ್ಲಿಯಾಗಿರುತ್ತೆ, ಬಟ್ ಅದ್ರ ಬಗ್ಗೆನೂ ಕೂಡ ಅವೇರ್ನೆಸ್ ಬೇಕು. ಯಾವ ಸಮಸ್ಯೆ ಬಂದಾಗ ನಿಜಕ್ಕೂ ನಾವು ಡೈವೋರ್ಸನ್ನು ತಗೊಳ್ಬೇಕು ಅನ್ನುವಂಥ ಅವೇರ್ನೆಸ್ ಕೂಡ ಬಹಳ ಮುಖ್ಯ. ಅದರ ಜೊತೆ ಜೊತೆಗೆ ಡಿವೋರ್ಸ್ ತಗೊಳ್ಳುವ ಮುನ್ನ ನಮ್ಮ ಮಕ್ಕಳ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕಾಗಿ ಬರುತ್ತೆ. ಬಟ್ ಎಷ್ಟೋ ಜನ ಅದನ್ನು ಮಾಡ್ತಾ ಇಲ್ಲ. ಸೊ ಹೀಗಾಗಿ ಏನೇನೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಡಿವೋರ್ಸ್ ಆದರೆ, ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅದರ ಜೊತೆಗೆ ತುಂಬ ಗಂಭೀರವಾದ ಸಮಸ್ಯೆ ಇದೆ, ನಾನು ಡಿವೋರ್ಸ್ ತಗೊಳ್ಳೇಬೇಕು, ಆದರೆ ನನಗೆ ಮೇಂಟೆನೆನ್ಸ್ ಬೇಕು. ಸೊ ಯಾವ್ಯಾವ ಕಾರಣಗಳಿಗೆ ನಾವು ಮೇಂಟೆನೆನ್ಸ್ನ ಪಡ್ಕೋಬೋದು, ಇದೆಲ್ಲದರ ಕುರಿತಾದ ಸಮಗ್ರ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡೋದಕ್ಕೆ ಕಾನೂನು ತಜ್ಞರಾಗಿರುವಂಥ ಶ್ರೀಮತಿ ಕಲ್ಪನಾ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್, ಮೇಡಮ್ ನಮಸ್ತೆ, welcome to the show.
ನಮಸ್ತೆ.
ಮೇಡಮ್, ನಮ್ಮ ಬೆಂಗಳೂರಿನಂಥ ಒಂದು ದೊಡ್ಡ ನಗರಗಳಲ್ಲಿ ಡಿವೋರ್ಸ್ ಜಾಸ್ತಿ ಆಗ್ತಿದೆ ಅನ್ನುವಂಥದ್ದು ಒಂದು ದುರಂತದ ವಿಚಾರ. ಕಾರಣ ಲೈಫ್ ಸ್ಟೈಲ್ ಹಂಗಾಗೋಗ್ಬಿಟ್ಟಿದೆ, ಎಲ್ಲವೂ ದುಡ್ಡಿನ ಮೇಲೆ ನಿಂತಿರುವಂಥ ಜೀವನ. ಹಾಗಾಗಿ ಸಂಬಂಧಗಳಿಗೆಲ್ಲೋ ಒಂದು ಕಡೆ ವ್ಯಾಲ್ಯೂ ಇಲ್ಲ ಅಂತೇಳಿ ಅನಿಸ್ತಾ ಇದೆ. So first as a lawyer ಆಗಿ ನೀವು ಸಾಕಷ್ಟು ಡಿವೋರ್ಸ್ ಕೇಸಸ್ಗಳನ್ನು ಹ್ಯಾಂಡಲ್ ಮಾಡಿರ್ತೀರಾ. ಡಿವೋರ್ಸ್ ಅಂತ ಬಂದಾಗ ಫಸ್ಟ್ ನಿಮ್ಮ ಮನಸ್ಸಿನಲ್ಲಿ ಏನು ಅನಿಸಿಕೆ ಬರುತ್ತೆ? What about your ಒಂದು ಒಪಿನಿಯನ್ ಮ್ಯಾಮ್?
ತಾವು ಹೇಳ್ದಂಗೆ ಇದೊಂದು ದುರಂತನೇ.
ಹ್ಮ್
ಯಾವುದೇ ಒಂದು ಫ್ಯಾಮಿಲಿಗಳಲ್ಲಾಗಲಿ ಡೈವರ್ಸ್ ಅಂತ ಹೇಳಿ ಅವ್ರ ಫ್ಯಾಮ್ಲಿನಲ್ಲಿ ಯಾರೋ ಒಬ್ಬರು ಡೈವರ್ಸಿ ಅಥವಾ ಡೈವರ್ಸ್ ತಗೊಳ್ತಿದ್ದಾರೆ ಅಂತ ಹೇಳಿದ್ರೆ ಭಾಳ ಬೇಜಾರಾಗುತ್ತೆ.
ಹ್ಮ್
ಎಲ್ಲ ಫ್ಯಾಮ್ಲಿನವರು ಅಷ್ಟೇನೆ ಲಾಯರ್ ಹತ್ರ ಬರೋದಕ್ಕೆ ಮುಂಚೆ 100 ಸತಿ ಯೋಚನೆ ಮಾಡ್ತಾರೆ, ಪೊಲೀಸವ್ರ ಹತ್ರ ಹೋಗೋದಕ್ಕೆ ಮುಂಚೆನೂ 100 ಸತಿ ಯೋಚನೆ ಮಾಡ್ತಾರೆ.
ಹೌದು. ಹ್ಮ್
ಮನೆಗಳಲ್ಲೇ ಒಂದು ಪಂಚಾಯತಿ ಅಂತ ಹೇಳಿ ಮಾಡ್ತಾರೆ, ಈ ಥರ ಏನೋ ಒಂದು ಹೆಚ್ಚು ಕಮ್ಮಿಗಳಾಯಿತು ಅಂತ ಹೇಳಿ ಅಂದಾಗ.
ಹ್ಮ್
ಅವೆಲ್ಲ ಮೀರಿದಾಗ ಯಾರು ಯಾರ ಮಾತು ಕೇಳ್ತಿಲ್ಲ ಅಂದಾಗ ಪೊಲೀಸು ಮತ್ತು ಲಾಯರ್ ಹತ್ರ ಬರ್ತಾರೆ.
ಹ್ಮ್
ಬಂದಾಗ ಫಸ್ಟ್ ನಾವು ಅವ್ರಿಗೆ ಹೇಳೋದು, ನೋಡಿ ಕನ್ಸಿಲಿಯೇಟ್ ಮಾಡ್ಕೊಳ್ಳೋಕೆ ನೋಡಿ, ಏನೋ ಒಂದು ಸಣ್ಣ ಪುಟ್ಟ ವಿಚಾರಗಳಲ್ಲಿ ಹೆಚ್ಚು ಕಡಿಮೆಗಳು ಬಂದಿರಬಹುದು, ಬಟ್ ಇಬ್ಬರು ಒಟ್ಟಿಗೆ ಬರೋದಕ್ಕೆ ಚಾನ್ಸಸ್ ನೋಡಿ ಅಂತ ಹೇಳಿ ಇಬ್ಬರನ್ನು ಒಮ್ಮೊಮ್ಮೆ ಇಬ್ಬರನ್ನೂ ಕರೆಸಿ ಮಾತಾಡ್ತೀವಿ.
ಹ್ಮ್ ಹ್ಮ್
ಒಂದೊಂದು ಸತಿ ಯಾರು ಇವಾಗ ಹುಡುಗಿ ಕಡೆಯವ್ರು ಬಂದಿರ್ತಾರೆ ನಮ್ಮ ಹತ್ರ, ಹುಡುಗನ ಕಡೆಯವರು ಕೋಆಪ್ರೇಟ್ ಮಾಡೋದಿಲ್ಲ.
ಹ್ಮ್
ಅವಾಗ ನಾವು ನೋಟಿಸ್ ಕಳಿಸಿ, ಇಲ್ಲ ಫಸ್ಟು ಯಾರು ಮುಂದಾಳತ್ವ ವಹಿಸಿ ಮದುವೆ ಮಾಡಿರ್ತಾರಲ್ಲ, ಅಂಥವ್ರನ್ನ ಕರೆಸಿ ಮಾತಾಡಿ ನೋಡಿ, ನೀವು ಅವ್ರ ಕಡೆಗೆ ಮಾತಾಡಿ ನೋಡಿ ಅಂತ ಹೇಳಿ ಫಸ್ಟ್ ರಿಕನ್ಸಿಲಿಯೇಷನ್ನೇ ನೋಡೋದು. ರಿಕನ್ಸಿಲಿಯೇಷನ್ ಚಾನ್ಸಸ್ಸೇ ಇಲ್ಲ ಅಂತ ಅಂದಾಗ ಆವಾಗ ನೋಟಿಸ್ ಕಳಿಸಿ ಅವ್ರು ಏನು ಹೇಳ್ತಾರೆ, ಯಾವ ಗ್ರೌಂಡ್ಸ್ ಮೇಲೆ ಯಾತಕ್ಕೋಸ್ಕರ ಅವರು ಡೈವರ್ಸ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ಅದ್ರ ಮೇಲೆ ನಾವು ನೋಟಿಸನ್ನು ಕಳಿಸಿ ಡೈವರ್ಸ್ ಪ್ರೊಸೀಡಿಂಗ್ಸು ಶುರುವಾಗತ್ತೆ. ಬಟ್ ನೋಟಿಸ್ ಕಳಿಸುವಂತಹ, ನೋಟಿಸ್ ಕಳಿಸ್ಲೇಬೇಕು ಅನ್ನೋದಿಲ್ಲ. ಬಟ್ ನೋಟಿಸ್ ಕಳಿಸ್ದಾಗ ಅವ್ರಿಗೇನಾಗುತ್ತೆ, ಒಮ್ಮೊಮ್ಮೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮನ್ನು, ಬಂದು ಮಾತಾಡಿ ರಿಕನ್ಸಿಲಿಯೇಷನ್ ಆಗಿರೋ ಚಾನ್ಸಸ್ ಕೂಡ ಇರುತ್ತೆ.
ಓಕೆ.
ಒಂದು ಕೇಸಲ್ಲಿ ಅವರು ಸಾಮಾನ್ಯವಾಗಿ ಜಗಳಗಳಿಗೆ ಶುರುವಾಗೋದು, ಆ ಹುಡುಗಿ ಆ ಕಡೆ ಆ ಮ್ಯಾಟ್ರಿಮೋನಿಯಲ್ ಹೋಮ್ ಹೋದಾಗ ಅಡ್ಜಸ್ಟ್ಮೆಂಟ್ ಅನ್ನೋದು ಪ್ರಾಬ್ಲಮ್ ಶುರುವಾಗ್ಬಿಡತ್ತೆ.
ಹ್ಮ್ ಹ್ಮ್
ಆಕೆ ಏನಾಗುತ್ತೆ ಅಂತ ಹೇಳಿದ್ರೆ ಕೇವಲ ಹಸ್ಬೆಂಡ್ಗೋಸ್ಕರ, ಹಸ್ಬೆಂಡ್ಗೆ ಅಡ್ಜಸ್ಟ್ ಆಗುವಂಥದ್ದು ಇರೋಲ್ಲ, ಇಡೀ ಕುಟುಂಬದಲ್ಲಿ ಯಾರ ಸದಸ್ಯರು ಇರ್ತಾರೆ ಎಲ್ರಿಗೂ ಅಡ್ಜಸ್ಟ್ ಆಗ್ಬೇಕು ಆಕೆ.
ಆಮೇಲೆ ಅಂದರೆ ಮ್ಯಾಮ್, ಈ ಅಡ್ಜಸ್ಟ್ಮೆಂಟ್ ಅಂತ ಒಂದು ವಿಚಾರ ಬಂದಾಗ ಮೋಸ್ಟ್ ಆಫ್ the ಕೇಸಸ್ಗಳಲ್ಲಿ ಈ ಅಡ್ಜಸ್ಟ್ಮೆಂಟ್ ಅನ್ನೋ ಕಾರಣಕ್ಕೇ ಡಿವೋರ್ಸ್ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಹೌದು ಹೌದು ಹೌದು.
ಹ್ಮ್
ಒಂದು ಅಡ್ಜಸ್ಟ್ಮೆಂಟ್ ಹೆಂಗೆ ಮಾಡ್ಕೋಬೇಕಾದ್, ಮನೆಗಳಲ್ಲಿ ಎಲ್ಲರ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು, ಊಟ ವಿಷಯದಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಮೇನ್ ಬರೋದೇ ಊಟ ವಿಚಾರದಲ್ಲಿ.
ಹ್ಮ್ ಊಟದ ವಿಚಾರ. ಹ್ಮ್
ನಾವು ಒಂದೇ ರಿಲಿಜಿಯನ್ ಆಗಿದ್ರು ಅಥವಾ ಒಂದೇ ಕಾಸ್ಟ್ ಅಥವಾ ಆಗಿದ್ರು ಕೂಡ, ಕಾಸ್ಟ್ ಅಥವಾ ಕಮ್ಯುನಿಟಿ ಆಗಿದ್ರು ಕೂಡ ಬೆಳೆದು ಬಂದಂಥ ವಾತಾವರಣ ಡಿಫ್ರೆಂಟ್ ಇರುತ್ತೆ, ಮತ್ತು ಊಟದ ವಿಚಾರದಲ್ಲಿನೇ ಡಿಫ್ರೆಂಟ್ ಆಗಿಬಿಡುತ್ತೆ.
ಹ್ಮ್
ನೀವು ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಈ ಭಾಗದಲ್ಲಿ ಇರುವಂತಹ ಟೇಸ್ಟೇ ಬೇರೆ ಆಗುತ್ತೆ, ಮೈಸೂರು, ಮಂಡ್ಯ, ರಾಮನಗರದಲ್ಲಿ ಇರುವಂತಹ ಟೇಸ್ಟೇ ಬೇರೆ ಆಗ್ಬಿಡುತ್ತೆ.
ಹ್ಮ್
ಎಲ್ಲಿ ಆ ಒಂದು ಮದುವೆಗಳು ಆ ಕಮ್ಯುನಿಟೀಸಲ್ಲಿ ಮದುವೆಗಳಾದರೆ ಪರವಾಗಿಲ್ಲ, ಇಲ್ಲ ಅಂತಂದಾಗ ಏನಾಗೋಗ್ಬಿಡತ್ತೆ, ಸ್ವಲ್ಪ ಆ ಈ ಊಟ ಯಾವ ರೀತಿ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಮ್
ಕೆಲವು ಮನೆಗಳಲ್ಲಿ ಬರೀ ಮುದ್ದೆ ಇರುತ್ತೆ, ಇಲ್ಲ ಅನ್ನ ಇರುತ್ತೆ, ಇಲ್ಲ ಚಪಾತಿ ಇರುತ್ತೆ, ಇಲ್ಲ ಮೋಸ್ಟ್ ಡಯಟ್ ಫುಡಲ್ಲಿ ಹೋಗ್ಬಿಟ್ಟಿರ್ತಾರೆ.
ಹ್ಮ್
ಬಟ್ ಈಕೆಗೆ ಇರೋದಿಲ್ಲ, ಈಕೆ ಅಡ್ಜಸ್ಟ್ ಆಗಬೇಕಾಗತ್ತೆ. ಸೊ ಸಾಧಾರಣವಾಗಿ ಅಟ್ಲೀಸ್ಟ್ ಒಂದು ವರ್ಷನಾದರೂ ಬೇಕು ಒಂದು ಅಡ್ಜಸ್ಟ್ಮೆಂಟ್ ಆಗಬೇಕಾದ್ರೆ.
ಹ್ಮ್
ಸೊ ಹಾಗಾಗಿ ಇದು ಬರೀ ಹುಡುಗಿ ಅಂತಲೇ ಅಲ್ಲ, ಹುಡುಗ ಅಥವಾ ಹುಡುಗನ ಕಡೆಯವರು ಕೂಡ ಅಡ್ಜಸ್ಟ್ ಮಾಡ್ಕೊಂಡ್ರೇ ಇದು ಸಾಧ್ಯ ಆಗೋದು.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆಗೆ ನಮಗೊಂದು ಕೇಸ್ ಬಂದಿತ್ತು. ಅವ್ರದ್ದೇನು ಅಂತ ಹೇಳಿದ್ರೆ ಅಟ್ಯಾಚ್ಡ್ ಬಾತ್ರೂಮ್ ಇಲ್ಲ ಅಂತ ಹೇಳಿ.
ಹ್ಮ್
ಅಟ್ಯಾಚ್ಡ್ ಬಾತ್ರೂಮ್ ಅವ್ರು ಏನು ಹೇಳ್ತಾರೆ, ಇವಳು ಬಂದು ಒಂದು ಸ್ವಲ್ಪ ದಿವಸನಾರು ಇದ್ರೆ ತಾನೇ ನಾವು ಅಟ್ಯಾಚ್ ಬಾತ್ರೂಮ್ ಮಾಡೋದಕ್ಕೆ ಅಂತ ಹೇಳಿ.
ಹ್ಮ್ ಓ
ಇಬ್ಬರು ಡಾಕ್ಟರ್ಸೇ, ಇಬ್ಬರು ಡಾಕ್ಟರ್ಸ್ ಫ್ಯಾಮಿಲಿನೇ. ಬಟ್ ಏನು ಅಂದರೆ ಅವ್ರದ್ದು ಹೊರಗಡೆ ಇತ್ತು ಬಾತ್ರೂಮ್, ಇವಳು ರಾತ್ರಿ ಹೊತ್ತು ಹೋಗ್ಬೇಕಂದ್ರೂ ಹೊರಗೆ ಹೋಗಬೇಕು ಅಂತ ಹೇಳಿ.
ಹ್ಮ್
ಇವಳು ಮನೆಯಲ್ಲಿ ಬೆಳೆದಿದ್ದ ವಾತಾವರಣ ಹೇಗಿತ್ತು ಅಂದರೆ ಸ್ವಲ್ಪ ಮೋರ್ ದ್ಯಾನ್ ಕಂಫರ್ಟ್ ಲೆವೆಲ್ ಅವ್ರ ಮನೆಯಲ್ಲಿ ಇದ್ದಿದ್ದು.
ಹ್ಮ್ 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 ಹ್ಮ್
ಸೊ ಅಟ್ಯಾಚ್ಡ್ ಬಾತ್ರೂಮು, ಅಟ್ಯಾಚ್ಡ್ ಇದು ಏನು ಒಳಗಡೆನೆ ಎಲ್ಲ ಒಂದು ವ್ಯವಸ್ಥೆಗಳಿತ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ಮದುವೆಗೆ ಕೊಡಬೇಕಾದ್ರೂ ಕೂಡ ಪೇರೆಂಟ್ಸ್ ಆದವರು ಎಲ್ಲ ವಿಷಯನೂ ಸ್ವಲ್ಪ ಗಮನಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ರಿಕನ್ಸಿಲಿಯೇಷನ್ ತುಂಬ ಪ್ರಯತ್ನ ಪಟ್ವಿ, ಬಟ್ ಆಗಲಿಲ್ಲ ಅದು. Ultimately it resulted in divorce.
Oh my god! ಅಂದ್ರೆ ಅಟ್ಯಾಚ್ ಬಾತ್ರೂಮ್ ಇಲ್ಲ ಅನ್ನೋ ಕಾರಣಕ್ಕೆ ಒಂದ್ ವರ್ಷ ಕೂಡ ನಿಲ್ಲಿಲ್ವಾ ಮದುವೆ?
ಇಲ್ಲ ಅನ್ನೋ ಒಂದು ಕಾರಣಕ್ಕೇನೆ ಹೀಗಾಗೋಯ್ತು. ಇಲ್ಲ, ನಿಲ್ಲಿಲ್ಲ, ನಿಲ್ಲಿಲ್ಲ.
ಓ ಮೈ ಗಾಡ್!
ಸೊ ಆ ರೀತಿ ಒಂದು ಏನಾಗುತ್ತೆ, ಹೆಣ್ಮಕ್ಳನ್ನ ಒಂದು ವಾತಾವರಣದಲ್ಲಿ ಬೆಳೆಸಿರ್ತೀವಿ ನಾವು, ಅವ್ರನ್ನ ಕರ್ಕೊಂಡು ಹೋಗಿ ಇನ್ನೊಂದು ವಾತಾವರಣದಲ್ಲಿ ಇಟ್ಟಾಗ it was a sudden change of environment ಇರುತ್ತೆ ಅವ್ರಿಗೆ.
ಹ್ಮ್ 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 ಹ್ಮ್
ಅದಕ್ಕೆ ಅಡ್ಜಸ್ಟ್ ಆಗೋದು ಸ್ವಲ್ಪ ನಿಧಾನ ಆಗತ್ತೆ.
ಹ್ಮ್
ಹಾಗಾಗಿ ಮನೆಯವರು ಎಲ್ಲರೂ ಕೂಡ ಆಕೆ ಜೊತೆಗೆ ಒಂದು ಹೊಂದಾಣಿಕೆನಲ್ಲಿ ಹೋದ್ರೇ ಸಾಧ್ಯ, ಇಲ್ಲಾಂದರೆ ಆಗೋದಿಲ್ಲ.
ಹೌದು.
ಸೊ ಒಂದು ಸಣ್ಣ ಸಣ್ಣ ವಿಷಯದಲ್ಲೂ ಡೈವರ್ಸಿಗೆ ಶುರುವಾಗೋಗ್ಬಿಟ್ಟಿದೆ ಇವಾಗ.
ಹ್ಮ್ ಓಕೆ. ಹ್ಮ್ ಹ್ಮ್
ಈಗ ಇನ್ನೊಂದೇನಾಗಿದೆ ಅಂತ ಹೇಳಿದ್ರೆ, ಮನೆಗಳು ಮುಂಚೆ ಒಟ್ಟು ಕುಟುಂಬ ಇರ್ತಿತ್ತು, ಇವಾಗೆಲ್ಲ ಸಿಂಗಲ್ ಫ್ಯಾಮಿಲೀಸು, ಸಿಂಗಲ್ ಫ್ಯಾಮಿಲೀಸ್ನಲ್ಲಿ ಸಿಂಗಲ್ ಚೈಲ್ಡು.
ಹ್ಮ್
ಸೊ ಆದ್ರಿಂದ ಏನಾಗುತ್ತೆ, ದಟ್ ಆ ಚೈಲ್ಡನ್ನ ಅವರು ಒಂದು ಕಾಲೇಜ್ ಲೆವೆಲ್ ತನಕನೂ ಯಾರ ಜೊತೆಗೂ ಮಿಂಗಲ್ ಆಗೋದಕ್ಕೆ ಬಿಡೋಲ್ಲ.
ಹ್ಮ್
ಈವನ್ ರಿಲೇಟಿವ್ಸ್ ಫಂಕ್ಷನಿಗೆ ಕರ್ಕೊಂಡು ಹೋಗೋದಿಲ್ಲ. ಒಂದು ಮನೆಯಲ್ಲಿ ಏನೋ ಒಂದು ಅಹಿತಕರ ಘಟನೆ ಆಯಿತು ಕುಟುಂಬದಲ್ಲಿ ಅಂತಂದರೆ ಅಲ್ಲಿಗೂ ಕರ್ಕೊಂಡು ಹೋಗೋದಿಲ್ಲ. ಸೊ ಆಕೆಗೆ ಎಜುಕೇಷನ್ ಅನ್ನೋದು ಬಿಟ್ಟರೆ, ಸ್ಕೂಲ್ ಮತ್ತು ಕಾಲೇಜ್ ಎಜುಕೇಷನ್ ಬಿಟ್ಟರೆ, ಈ ಸೊಸೈಟಿನಲ್ಲಿ ಯಾವ ರೀತಿ ಇರಬೇಕು, ಹೇಗಿರಬೇಕು ಅನ್ನೋ ಎಜುಕೇಷನ್ ಇರೋದೇ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನೀವು ಆ ಮದುವೆ ಮಾಡಿಕೊಟ್ಟ ತಕ್ಷಣ ಏನಾಗುತ್ತೆ, it is totally a different world where this lot of responsibilities.
ಹ್ಮ್ ಹ್ಮ್ ಹ್ಮ್
ಹುಡುಗಂಗಾಗಲಿ ಹುಡುಗಿಗಾಗಲಿ ಇಬ್ಬರಿಗೂ ಅದೇ. This is the problem which I see no in all the divorce matters.
okay. hmm hmm Hmm
Of late ಈ ಥರ ಆಗ್ಬಿಟ್ಟು ಏನಾಗಿದೆ ಅಂದರೆ, ಹುಡುಗ ಹುಡುಗಿ ಮನೆದು ಗೊತ್ತಾಗಲ್ಲ, ಹುಡುಗಿಗೆ ಹುಡುಗನ ಮನೆದು ಗೊತ್ತಾಗೋದಿಲ್ಲ.
ಹ್ಮ್
ಮತ್ತು ಸಮಾಜದಲ್ಲಿ ಮದುವೆ ಆದಮೇಲೆ what is it the expect ಅನ್ನೋದು ಕೂಡ ಇಲ್ಲ, ಒಂದು ಜವಾಬ್ದಾರಿ ಬರುತ್ತೆ ಅನ್ನೋದು ಕೂಡ ಇಲ್ಲ.
ಹ್ಮ್
It is all like a fantasy world.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮೆಹಂದಿ ಒಂದು 5 days function, everybody thinks okay 5 days function, ಹಾಂ ಅದ್ದೂರಿ, ಹಾಂ ಫಿಲಿಮಲ್ಲಿ ತೋರಿಸ್ದಂಗೆ ಅಂತ ಹೇಳಿ.
hmm ಹೌದು. ಮದುವೆ ಮಾತ್ರ ಅದ್ದೂರಿಯಾಗಿ ಆಗ್ತಾರೆ, ಒಂದ್ ವಾರಗಟ್ಲೆ ಆಗ್ತಾರೆ. ಹ್ಮ್.
But it is not the film. See, what I would say is that ಮದುವೆ ಆದಮೇಲೆ ಅಥವಾ ಮದುವೆ ಅಂತ ಹೇಳಿ ಡಿಸೈಡ್ ಆದಮೇಲೆ ಒಂದು ಜವಾಬ್ದಾರಿ ಇರುತ್ತೆ, ಇಬ್ಬರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದಿರುತ್ತೆ. What is their responsibility ಅಂತ ಹೇಳಿ ತಿಳ್ಕೊಂಡು ಹೋದರೆ it is a wonderful family, is a wonderful. Without family society cannot go. So ಹಾಗಾಗಿ it is the responsibility of all the individuals.
ಆಮೇಲೆ ಮ್ಯಾಮ್, ಇವಾಗ ಒಂದು ಅಡ್ಜಸ್ಟ್ಮೆಂಟ್ ಕಾರಣ ಅಂತ ಹೇಳಿದ್ರಿ. ಯಾವ ಟೈಪ್ ಆಫ್ ಜನ್ರೇಷನ್ ಅಂತಂದ್ರೆ ಇವಾಗ ಯಾವ ಟೈಪ್ ಆಫ್ ವರ್ಕ್ ಮಾಡುವಂಥವ್ರಲ್ಲಿ ಹೆಚ್ಚಾಗಿ ಡೈವೋರ್ಸ್ ಕೇಸಸ್ಗಳಾಗ್ತಿದೆ ಅಂಡ್ ಅವರಲ್ಲಿ ನೋಟಿಸ್ ಮಾಡಿರುವಂಥ ರೀಸನ್ ಏನು ಮ್ಯಾಮ್?
ಮ್ಯಾಮ್, ಹೆಚ್ಚು ಡೈವರ್ಸ್ ಆಗ್ತಾ ಇರೋದು ಆಫ್ ಲೇಟ್ ಅಂತ ಹೇಳಿದ್ರೆ ಈ IT ಫೀಲ್ಡಲ್ಲೇನೆ.
ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು.
ಹೌದು ಹೌದು, ಅವರ ಫೀಲ್ಡಲ್ಲೇ ನಾವು ಜಾಸ್ತಿ ಡೈವರ್ಸ್ ರೇಟ್ಸ್ ನೋಡ್ತಾ ಇರೋದು ಕಂಪ್ಯಾರಿಟಿವ್ಲಿ.
That could be reason. ಏನು ಅಂದರೆ, I don't say that economic independency ಅನ್ನೋದೇನಿದೆ that has come, ಹಂಗಾಗಿ ಹುಡುಗಿರು ಜಾಸ್ತಿ ಬಯಸ್ತಿದ್ದಾರೆ ಅಂತ ಹೇಳಿ ಅಲ್ಲ ಇದು. Maybe they are not able to get along together. ಮತ್ತು ಏನು ಹೇಳ್ತೀರಿ, ಶಿಫ್ಟ್ ಸಿಸ್ಟಮ್ ಇರೋದ್ರಿಂದ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಮತ್ತು ಪ್ರೋಗ್ರೆಸ್ ಲೆವೆಲ್ ಕೂಡ ಅಷ್ಟೇ, ಕೆಲವೊಮ್ಮೆ ಹುಡುಗಿರ್ದು ಬೇಗ ಪ್ರೋಗ್ರೆಸ್ ಆಗ್ತಾ ಹೋಗ್ಬಿಡುತ್ತೆ, ಹುಡುಗರ್ದು ಆಗೋದಿಲ್ಲ. ಇದಕ್ಕೂ ಇರಬಹುದು. So could be that financial
commitment.
Constraints ಇರ್ಬೋದು. Financially somebody is growing well and the other is not able to do perform better, ಅದೂ ಇರ್ಬೋದು.
Hmm hmm hmm.
ಇನ್ನೊಂದು ಆಫ್ ಲೇಟ್ ಏನಾಗ್ತಾ ಇದೆ, ಹುಡುಗಿರ್ನಲ್ಲಿ ಒಂದು ನಾವು ಗಮನಿಸ್ದಂಗೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ.
Okay.
The boy should be more responsible, not that he should depend on his parents only.
Hmm
ಪೇರೆಂಟ್ಸ್ದು ಏನಿದೆ ಅದ್ರ ಮೇಲೇ ಇರಬಾರ್ದು ಹುಡುಗ ಅನ್ನೋದು. ಮತ್ತು they compare with other people also, so my should be like this ಅನ್ನೋದೂ ಇರುತ್ತೆ.
hmm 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 ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ IT ಫೀಲ್ಡಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಕಂಪ್ಯಾರಿಟಿವ್ಲಿ.
ಹ್ಮ್ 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 ಹ್ಮ್. ಓಕೆ
ಮತ್ತು ಸೋಷಿಯಲ್ ಲೈಫ್ ಕಡಿಮೆ ಇದೆ IT ಫೀಲ್ಡಲ್ಲೂ. ಅಂದರೆ pub culture, there is a pub culture, pub culture ಇರಬಹುದು ಅಷ್ಟೇನೆ.
okay okay.
ಬಟ್ ಈ ಸೊಸೈಟಲ್ ಏನು ಹೇಳ್ತೀರಿ ನೀವು,
ಸಾಮಾಜಿಕ ಕಾರಣಗಳು.
ಸಾಮಾಜಿಕ, ಹಾಂ ಹೌದು, ಅದರಲ್ಲಿ ಇನ್ವಾಲ್ವ್ಮೆಂಟ್ ಅವ್ರದ್ದು ಬಹುಶಃ ಕಡಿಮೆ ಇರೋದ್ರಿಂದನೋ ಏನೋ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ಮೇನ್ಲಿ ಆ ಒಂದು ಕಾರಣದಿಂದ ಅವರು ಆ ಕಡೆ ಡೈವರ್ಸ್ ರೇಟ್ ಇದೆ ಅಂತ ನನಗೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಆಮೇಲೆ ಇನ್ನೊಂದು, ಮನಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡುವಂಥವ್ರಲ್ಲಿ ಡೈವರ್ಸ್ ಆಗ್ತಿದೆ ಅಂತ ಅನ್ಸುತ್ತಾ?
Yes, could be money.
hmm. Money.
See, people are giving more importance to the materialistic things and not to the psychological ಅಥವಾ ಏನು ಆ ಎಮೋಷನ್ಸ್ಗೆ ಆದ್ಯತೆ ಕೊಡ್ತಾ ಇಲ್ಲ.
Okay. ಎಮೋಷನ್ಸ್ ವ್ಯಾಲ್ಯೂ ಇಲ್ಲ, ಹ್ಮ್ ಹ್ಮ್ ಹ್ಮ್
You are this, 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 I am fine. You are not this, this, I don't want.
hmm. Okay.
ಖಡಖಂಡಿತವಾಗಿ ಹೇಳೇ ಬಿಡ್ತಾರೆ I don't want ಅಂತ.
ಹ್ಮ್ ಹ್ಮ್ ಹ್ಮ್.
ಇನ್ನೂ ಒಂದು ಕಾರಣ ಏನಾಗ್ತಾ ಇದೆ ಅಂತಂದರೆ ಮ್ಯಾಮ್, ಮದುವೆ ಆದಮೇಲೆ ಒಂದು ಏನು ಹೇಳ್ತೀರಿ ನೀವು, ಆ ಒಂದು ಸಂಬಂಧ ಇದೆಯಲ್ಲ, ಗಂಡ ಹೆಂಡತಿಯ ಸಂಬಂಧ and the trust it matters a lot.
ಹ್ಮ್ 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 hmm
There is lack of trust ಆ ಫೀಲ್ಡ್ ಅದರಲ್ಲೂ ಕೂಡ ಅಷ್ಟೇ.
okay. ಆಮೇಲೆ external affairs.
Extra marital affair is also one of the in thing that is happening.
Reason.
ಹಾಂ, ಹೆಂಡತಿ ಜೊತೆನೇ ಇರ್ತಾರೆ, ಸೇಮ್ ಕಂಪ್ನಿನಲ್ಲೇ ವರ್ಕ್ ಮಾಡ್ತಾ ಇರ್ತಾರೆ.
Reason, okay. ಹ್ಮ್
ನೋಡಿದ್ರೆ ಇವಳ್ದು ಸೆಕೆಂಡ್ ಶಿಫ್ಟ್ ಇರುತ್ತೆ, ಅವನದು ಫಸ್ಟ್ ಶಿಫ್ಟ್ ಇರುತ್ತೆ. ಫಸ್ಟ್ ಶಿಫ್ಟಲ್ಲಿ ಏನಾಗುತ್ತೆ ಅಂತ ಸೆಕೆಂಡ್ ಇವಳಿಗೆ ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಗಲೇ ಅಲ್ಲಿ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಇರುತ್ತೆ, ಅವ್ರ ಜೊತೆ ಲಿವ್ ಇನ್ ರಿಲೇಷನ್ಶಿಪ್ಪು ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಕಾರಣಗಳಿಂದ things are happening. The people are moving towards more materialistic. That is one of the reason also to for divorce.
okay. ಆಮೇಲೆ ಇವಾಗ ಮಕ್ಕಳು ಇರುವಂಥವ್ರು ಕೂಡ ಡಿವೋರ್ಸ್ ಮಾಡ್ಕೊಳ್ಳೋದೇನು ಹೊಸ ವಿಚಾರ ಏನಲ್ಲ. ಬಟ್ ಅವ್ರು ಯೋಚನೆ ಮಾಡ್ತಿಲ್ವಾ ಮಕ್ಕಳ ಮೇಲೆ ಏನು ಪರಿಣಾಮ ಬೀರುತ್ತೆ ನಾವು ಡಿವೋರ್ಸ್ ತಗೊಂಡ್ರೆ ಅಂಥೇಳಿ?
ಮ್ಯಾಮ್, ಈಗ ಆಫ್ ಲೇಟ್ ಏನಾಗಿದೆ ಅಂತ ಹೇಳಿದ್ರೆ, ಇದು ಬ್ರಾಡ್ ಥಿಂಕಿಂಗಾ ಏನು ಅನ್ನೋದು ನನಗೂ ಗೊತ್ತಿಲ್ಲ.
ಹ್ಮ್
ಹುಡುಗಿರಲ್ಲೂ ಕೂಡ ಒಂದು ಪ್ರಶ್ನೆ ಶುರು ಆಗಿಬಿಟ್ಟಿದೆ, why I should only take care of the child ಅಂತ ಹೇಳಿಬಿಟ್ಟು.
ಹ್ಮ್ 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 ಹ್ಮ್
If he can take care of the child, they are ready to leave the child, take care to no favour ಹಸ್ಬೆಂಡ್ಗೆ ಕೊಟ್ಟು, ನೀವು ಆಯ್ತು ನೀವು ನೋಡ್ಕೊಳ್ಳಿ, ನಾನು ನನ್ನ ಜೀವನ ನೋಡ್ಕೊಳ್ತೀನಿ ಅನ್ನೋ ಸ್ಟೇಜ್ನಲ್ಲಿ ಬಂದಿದೆ.
hmm ಹೌದು. ಹ್ಮ್ ಹೌದು, ಮಕ್ಕಳನ್ನು ಅವ್ರ ಜೊತೆ ಕಳಿಸಿ ತಾನು ಇನ್ಯಾರನ್ನೋ ಮದುವೆ ಆಗಿ ಲೈಫ್ ಲೀಡ್ ಮಾಡುವಂಥ ಕಾಲ ಬಂದಿದೆ.
ಹಾಂ, ಹೌದು ಹೌದು, ಕಳಿಸಿ ಅಂತ ಬಂದಿದೆ ಬಂದಿದೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
Why only special facility only to the men, why not me ಅನ್ನೋ ಹಾಗೆ ಪ್ರಶ್ನೆ ಇದು.
hmm ಹ್ಮ್ ಅಂದ್ರೆ ಮ್ಯಾಮ್, ಈಗ ಮನಿ ಇದ್ರೇನೆ ಎಲ್ಲವೂ ಸಿಗತ್ತೆ. ಈಗ ಎಷ್ಟೋ ಜನದ ಹಣ ಇರುವಂಥವ್ರು ಅವ್ರ ಫ್ಯಾಮಿಲಿಗಳಲ್ಲಿ ಎಲ್ಲವೂ ಚೆನ್ನಾಗೇ ಇರುತ್ತೆ, ಬಟ್ ಕೆಲವರಲ್ಲಿ ಹಣ ಅನ್ನೋದಿರಲ್ಲ. ಈಗ ಹಣ ಇದ್ದ ಕಡೆ ಈ ಥರ ಫ್ಯಾಮಿಲಿಗಳ ಕೊರತೆ ಇರುತ್ತೆ, ಡಿವೋರ್ಸ್ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಮನುಷ್ಯನಿಗೆ ಫೈನಲ್ ಆಗಿ ಬೇಕಾಗಿರೋದು ಒಂದು ಎಮೋಷನಲ್ ಬಾಂಡಿಂಗ್ ಅಷ್ಟೇ ಅಲ್ವಾ?
ಮ್ಯಾಮ್, ಎಲ್ಲವೂ ಬ್ಯಾಲೆನ್ಸ್ಡಾಗಿ ಬರಬೇಕು.
ಹ್ಮ್
ನೀವು ದುಡ್ಡು ಬೇಕಾಗತ್ತೆ. ಈಗ ನೀವು ಆಟೋ ಡ್ರೈವರ್, ಇವಾಗ ಆಟೋ ಡ್ರೈವರ್ ಇರ್ಬೋದು, ಇಲ್ಲ ಡೊಮೆಸ್ಟಿಕ್ ವರ್ಕರ್ಸ್ ಇರ್ಬೋದು, ಅವರಲ್ಲಿ ಡೈವರ್ಸ್ ಇಲ್ವಾ ಅಂತ ನೀವು ಕೇಳ್ಬೋದು. ಡೈವರ್ಸ್ ಇದೆ, ಅಲ್ಲಿ ಕೂಡ ಡೈವರ್ಸ್ ಇದೆ. So it is not just money, it is not just ಏನು ಹೇಳ್ತೀರಿ
ಎಮೋಷ್ನಲ್ ಹ್ಮ್
ಎಮೋಷನ್ ಅಂತ ಅಲ್ಲ. It is each case differs.
Okay,
ಪ್ರತಿ ಕೇಸಲ್ಲೂ ಕೂಡ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇರುತ್ತೆ.
ಕೆಲವೊಮ್ಮೆ ಏನಾಗುತ್ತೆ, ನಾವು ನೋಡಿರುವಂಥ ಕೇಸಲ್ಲಿ ಅವ್ರಿಗೆ ಸೆಕ್ಷುವಲ್ ಓರಿಯೆಂಟೇಷನ್ ಇರೋದಿಲ್ಲ ಒಮ್ಮೊಮ್ಮೆ.
ಹ್ಮ್ ಹ್ಮ್
ಆವಾಗ ಅವ್ರು ಬೇಡವೇ ಬೇಡ ಅಂತ ಹೇಳಿ ಬಿಟ್ಬಿಡ್ತಾರೆ, even though is financially well.
ಹ್ಮ್ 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 Okay.
ಸೊ ಅದನ್ನು ಆ ಥರನೂ ಇದೆ, ಮ್ಯಾಟರ್ಸ್ ಇದೆ. ಕೆಲವೊಮ್ಮೆ ಏನೋ ಆಗೋದು, ಆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂದ್ಬಿಡುತ್ತೆ. ಅತ್ತೆ ವಿಷಯದಲ್ಲೋ ಯಾವುದೋ ವಿಷಯದಲ್ಲಿ ಬೇರೆ ಬೇರೆ ಆಗೋಗ್ಬಿಡ್ತಾರೆ, ಡೈವರ್ಸ್ ತನಕನೂ ಹೊಟ್ಟೋಗುತ್ತೆ, ಡೈವರ್ಸು ಆಗೋಗ್ಬಿಟ್ಟಿದೆ. ಆಮೇಲೆ ಮತ್ತೆ ಅವ್ರನ್ನೇ ಮದುವೆ ಮಾಡ್ಕೊಂಡಿರೋದು ಇದೆ.
Okay.
After divorce they may realise that no, he was better than anybody ಅಂತ.
ಅಂತ ಕೇಸಸ್ ಡಿವೋರ್ಸ್ ಆದ್ಮೇಲೆ ತಿರ್ಗಾ ಅವ್ರನ್ನೇ ಮದುವೆ
ಅಂತ ಕೇಸು ಇದೆ, ಅಂತ ಕೇಸು. ತಿರ್ಗಾ ಸೇಮ್ ಪರ್ಸನ್ನೇ ಮದುವೆ ಮಾಡ್ಕೊಂಡಿದ್ದಾರೆ.
ಓಕೆ, ಅಂದ್ರೆ ಕಳ್ಕೊಂಡ್ಮೇಲೆ ಮೋಶ ಅವ್ರ ವ್ಯಾಲ್ಯೂ ಗೊತ್ತಾಗಿದೆ.
ಹಾ, ವ್ಯಾಲ್ಯೂ ಗೊತ್ತಾಗತ್ತೆ.
Okay.
So it happens, it's each case differs. ಪ್ರತಿ ಕೇಸ್ನ ನಾವು ಆ ಕೇಸ್, ಒಂದು ಕೇಸ್ನ ಇದನ್ನು ನಾವು ಇನ್ನೊಂದು ಕೇಸ್ಗೆ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ಪ್ರತಿ ಕೇಸಲ್ಲೂ ಕೂಡ ಅದರದ್ದೇ ಆದಂಥ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಯಾತಕ್ಕೆ ಅವರು ಡೈವರ್ಸ್ಗೆ ಕೇಳ್ತಾ ಇದ್ದಾರೆ ಅಥವಾ is it possible to reconcile ಏನು ಅಂತ ಹೇಳಿ ನೋಡಿಕೊಂಡೇ ನಾವು ಮುಂದುವರಿಬೇಕಾಗತ್ತೆ. ಈ ಕೇಸಲ್ಲಿ ಹಿಂಗಾಯಿತು ನೋಡಿ, ಈ ಕೇಸಲ್ಲಿ ನೀವು ಹಿಂಗೆ ಮಾಡ್ಬೋದು ಅಂತ ನಾವು ಹೇಳೋಕ್ಕಾಗೋದಿಲ್ಲ. But everyone has to be patient, patience ಆಗಿರಬೇಕು. ಸಾಮಾನ್ಯವಾಗಿ ITBT ಅಂತಲೇ ಅಲ್ಲ, ಸಾಮಾನ್ಯವಾಗಿ ನೀವು ನೋಡಿದ್ರೆ ಈಗ ಏನಾಗೋಗಿದೆ ಅಂದರೆ, ನೀವು you insert a card, you get the money immediately, you get the money. ಈ ರೀತಿ ಸೊಲ್ಯೂಷನ್ಸ್ ಇಲ್ಲ.
ಓಕೆ.
ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿರ್ಬೋದು ಇವಾಗ. ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಬಂದ್ಬಿಟ್ಟಿದೆ. ನೀವು ಹ್ಯಾಪಿ ಅಂತ ಒತ್ತಿದ ತಕ್ಷಣ ಬರ್ಡೇನ ದೀಪಾವಳಿನ ಏನು ಅಂತ ಆಪ್ಷನ್ನೇ ಬಂದ್ಬಿಡುತ್ತೆ ಅದು. If it is a Deepavali, ಅದೇ ಬರುತ್ತೆ, ದೀಪಾವಳಿ ಮಾಡ್ತೀರಿ ನೀವು. ಆ ರೀತಿ ಇಲ್ಲ ಲೈಫು. ಅದೆಲ್ಲ ನಾವು ಟೆಕ್ನಾಲಜಿಕಲಿ ಮುಂದುವರೆದಿರಬಹುದು ನಾವು, ಬಟ್ ಎಮೋಷನ್ಸ್ ಅನ್ನೋದಿದೆಯಲ್ಲ, ಈ ಎಮೋಷನ್ಸ್ನ ನಾವು ಒಂದು ನಿಯಂತ್ರಣಕ್ಕೆ ತಂದು ನಾವೊಂದು ರಿಲೇಷನ್ಶಿಪ್ಪಲ್ಲಿ ಇರ್ತೀವಿ ಅನ್ನೋದಾದರೆ lot of patience, you have to have lot of patience. ಅದಿಲ್ಲ ಅಂತ ಹೇಳಿದ್ರೆ you cannot make it success, you cannot make a family life success.